ನಿನ್ನೆ ಸಿ ಎಂ ಅವರು ಏನು ಹಿಜಾಬ್ ನಿಷೇಧ ಮಾಡಿದ್ರು, ಅದನ್ನು ವಾಪಸ್ ತಗೋತೀವಿ ಅನ್ನೋ ಮಾತನ್ನು ಹೇಳಿದರು ಸರ್.
ಸಿ ಎಂ ಹೇಳಿದ್ದು ಕಾನೂನಾತ್ಮಕವಾಗಿ ಅದೇನು ತಪ್ಪೇನಿದೆ ಅದರಲ್ಲಿ ಹೇಳಿರೋದು?
ನಿನ್ನೆ ಸಿ ಎಂ ಅವರು ಏನು ಹಿಜಾಬ್ ನಿಷೇಧ ಮಾಡಿದ್ರು, ಅದನ್ನು ವಾಪಸ್ ತಗೋತೀವಿ ಅನ್ನೋ ಮಾತನ್ನು ಹೇಳಿದರು ಸರ್.
ಸಿ ಎಂ ಹೇಳಿದ್ದು ಕಾನೂನಾತ್ಮಕವಾಗಿ ಅದೇನು ತಪ್ಪೇನಿದೆ ಅದರಲ್ಲಿ ಹೇಳಿರೋದು? ಅಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲ ರೀ, ಸಿ ಎಂ ಅವ್ರು ಹೇಳಿರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಇದೆ ಇಲ್ಲೋ? ಮತ್ತು ಕಾನ್ಸ್ಟಿಟ್ಯೂಷನ್ ರೈಟ್ ಇದ್ಮೇಲೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದ್ರೆ ಮುಗೀತು. ಅಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲ ರೀ, ಸಿ ಎಂ ಅವ್ರು ಹೇಳಿರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಇದೆ ಇಲ್ಲೋ? ಮತ್ತು ಕಾನ್ಸ್ಟಿಟ್ಯೂಷನ್ ರೈಟ್ ಇದ್ಮೇಲೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದ್ರೆ ಮುಗೀತು.
ನಿನ್ನೆ ಸಿ ಎಂ ಅವರು ಏನು ಹಿಜಾಬ್ ನಿಷೇಧ ಮಾಡಿದ್ರು, ಅದನ್ನು ವಾಪಸ್ ತಗೋತೀವಿ ಅನ್ನೋ ಮಾತನ್ನು ಹೇಳಿದರು ಸರ್.
ಸಿ ಎಂ ಹೇಳಿದ್ದು ಕಾನೂನಾತ್ಮಕವಾಗಿ ಅದೇನು ತಪ್ಪೇನಿದೆ ಅದರಲ್ಲಿ ಹೇಳಿರೋದು? ದಂಗಲೇನು, ಹಿಜಾಬ್ ದಂಗಲ್ ಅಂದ್ರೆ ಏನು? ಅಲ್ಲ, ಈ ಪದ ಯಾಕೆ ಕೇಳ್ತೀರಿ ನೀವು?
ಹಿಂದಿನ ಸರ್ಕಾರ ನಿಷೇಧ
ಅಲ್ಲ, ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಹಿಜಾಬ್ ದಂಗಲ್ ಅಂದ್ರೆ ಏನು?
ಅಲ್ಲ, ಹಿಂದೆ
ದಂಗಲ್ ಅಂದ್ರೆ ಈಗ ಧರ್ಮ ದಂಗಲ್ ಚಾಲೂ ಆಗ್ತದೆ
ಅಲ್ರಿ, ದಂಗಲ್ ಅಲ್ಲ, ಸಾರಿ, ಅಲ್ಲ ನಮ್ಮ ಅಲ್ರಿ, ಧರ್ಮ ದಂಗಲ್ ಏನಾಗಿದೆ ಅದರಲ್ಲಿ? ಅಲ್ಲ, ಸುಮ್ಮ ಸುಮ್ಮನೆ ಧರ್ಮ ದಂಗಲ ಅಲ್ರಿ, ಧರ್ಮ ದಂಗಲ್ ಏನಾಗಿದೆ ಹೇಳ್ರಿ ಅದರಲ್ಲಿ?
ಅಲ್ಲ, ಹಿಂದಿದ್ದಾಗ ಹಿಂದಿನಿಂದ ಕೂಡ
ಅಲ್ಲ, my request you my friends is with utmost respect, due respect you all, ಪದಗಳು ಕೂಡ ನೀವು ಸುಮ್ಮನೆ ಹೆಂಗ್ ಬೇಕು ಧರ್ಮ ದಂಗಲ್ ಆಗ್ತಾದೆ ಅಂದ್ರೆ ಏನು?
ಅಂದ್ರೆ ಹಿಂದೆ ಕೂಡ ಅದು
ಅಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲ ರೀ, ಸಿ ಎಂ ಅವ್ರು ಹೇಳಿರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಇದೆ ಇಲ್ಲೋ? ಮತ್ತು ಕಾನ್ಸ್ಟಿಟ್ಯೂಷನ್ ರೈಟ್ ಇದ್ಮೇಲೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದ್ರೆ ಮುಗೀತು. ನೀವು ಹೇಳ್ಬೇಕು ಹಂಗೆ, ಮತ್ತೆ ಯಾರಿಗೆ ಪ್ರಶ್ನೆ ಕೇಳಿದ್ರು ಕೂಡ ಅದನ್ನೇ ಕೇಳಬೇಕು. ಇದು ಬಿ ಜೆ ಪಿಯವ್ರು ಮಿಸ್ಯೂಸ್ ಮಾಡಕ್ಕೆ ಹೋಗ್ತಾರೆ, ನೀವು ಹೇಳ್ರಿ ಕಾನ್ಸ್ಟಿಟ್ಯೂಷನ್ ಪ್ರಾವಿಷನ್ ಇದೆ ಕೇಳ್ರಿ.
ಸರ್, ಈಗ
ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಅವಕಾಶ ಇದೆ ಇಲ್ಲ? ಮೊನ್ನೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಯವ್ರು ಏನು ತಪ್ಪೇನು ಮಾಡಿದಾರೆ ಅದರಲ್ಲಿ?
ಸರ್ ವಿರೋ ವಿರೋಧ
ಈಗ ಹಿಂದೂ ಸಂಘಟನೆಗಳು ವಿರೋಧ ಆಗ್ತಾ ಇದೆ
ಅಲ್ರಿ,
ಪಕ್ಷದವರು
ಮತ್ತೆ
ವಿರೋಧ ಮಾಡಲಿಕ್ಕೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಬಟ್ ಸಿ ಎಂ ಮಾಡಿರ್ತಕ್ಕಂಥದ್ದು. ನಾನೊಬ್ಬ ಹಿಂದೂ ಅಲ್ವಾ? ನಾನು ವಿರೋಧ ಮಾಡ್ತಾರಲ್ಲ, ನೀವು ಹಿಂದೂ ಅಲ್ವಾ? ನೀವು ವಿರೋಧ ಮಾಡ್ತಿದ್ದೀರಾ? What is your opinion on this?
ನಿಮ್ಮ ಒಪಿನಿಯನ್
ಅಲ್ಲ, ನನ್ನ ಒಪಿನಿಯನ್ ಆಯ್ತು ರೀ.
ಅಲ್ಲ ಸರ್, ವಿರೋಧ ವಿರೋಧ
ಅಲ್ಲ, I have also got right to right to ask about your opinion also, right?
ಅಲ್ಲ ಸರ್, ವಿರೋಧ ಪಕ್ಷದವರು ಒಂದು ಏನಂತ ಹೇಳಿದ್ರೆ
ಅಲ್ರಿ, ಒಂದು ನಿಮಿಷ ರೀ, ಅಲ್ಲ ಒಂದು ನಿಮಿಷ ಪ್ಲೀಸ್. ವಿರೋಧ ಪಕ್ಷದವರು ವಿರೋಧ ಮಾಡ್ಲಿಕ್ಕೆ ಅಧಿಕಾರ ಇದೆ, ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. But everybody in this country I have got rules and regulations, constitution ಇದೆ ಇಲ್ಲೋ, ಅದ್ರ ಪ್ರಕಾರ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು.
ಅಲ್ಲ, ಒಂದೇ ಜಾತಿ ಒಂದೇ ಧರ್ಮಕ್ಕೆ ಏನಾದ್ರು ತುಷ್ಟೀಕರಣ ಮಾಡ್ತಾ ಇದೆ
ಅದು
ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇದ್ದಾರೆ
ಕಾಂಗ್ರೆಸ್?
ನೀವು ಹೇಳ್ತಾರ, ನಿಮ್ಮ ದೃಷ್ಟಿಕೋನ ಅದ್ರ ರೀತಿ ಇದೆ.
ಬಿಜೆಪಿ ಅಲ್ಲ ಸರ್, ಬಿಜೆಪಿ ಈಗ ಆರೋಪ ಮಾಡ್ತಾರೆ
ಇಲ್ಲ, ವಿರೋಧ ಪಕ್ಷದವ್ರು
ಅಲ್ಲ, ವಿರೋಧ ಪಕ್ಷದ ದೃಷ್ಟಿಕೋನ ಅದಿರೋದಲ್ಲ. ಮತ್ತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೇನು? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೇನು? ನಾವು ಹಿಂದೂಗಳಿಗೆ, ಮುಸಲ್ಮಾನರಿಗೆ, ಸಿಖ್ರಿಗೆ, ಇಸಾಯಿಗಳಿಗೆ, ಜೈನರಿಗೆ, ಬುದ್ಧರಿಗೆ ನಾವೆಲ್ಲರೂ ಒಂದೇ ಒಂದೇ ಸಮ ನೋಡ್ಕೊಳ್ತೀವಿ.
ಸರ್. ಈಗ ಹಿಂದೆ ಬಿಜೆಪಿ ಸರ್ಕಾರದಾಗ ಇದೇ ರೀತಿ ಸಾಕಷ್ಟು ಆದೇಶಗಳೆಲ್ಲ ನಿಯಮಗಳು ಮಾಡಿದ್ರು, ಅವೆಲ್ಲವನ್ನೂ ಪರಿಶೀಲನೆ ಮಾಡ್ತಾರೆ ಹೆಂಗ ಈಗಿನ ಸರ್ಕಾರ?
ಕಾನೂನಾತ್ಮಕ ಯಾವ್ದಾವ್ದು ಪರಿಶೀಲನೆ ಮಾಡಬೇಕು, ಸಂವಿಧಾನದಾಗ ಯಾರ್ಯಾರಿಗೆ ಅಧಿಕಾರ ಇದೆ, ಯಾವ ರೀತಿ ಇರಬೇಕಂತ ಏನು ಸಂವಿಧಾನ ಇದೆ, ಅದರ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಯವರು ಮಾಡ್ತಿದ್ದಾರೆ. ಅದು ಮುಖ್ಯಮಂತ್ರಿಯವ್ರ ತೀರ್ಮಾನ.
ಸರ್, ನಿಗಮ ನಿನ್ನೆ ಸಿ ಎಂ ಅವರು ಏನು ಹಿಜಾಬ್ ನಿಷೇಧ ಮಾಡಿದ್ರು, ಅದನ್ನು ವಾಪಸ್ ತಗೋತೇವೆ ಅನ್ನೋಂಥ ಮಾತನ್ನ ಹೇಳಿದ್ದಾರೆ ಸರ್.
ಸಿ ಎಂ ಹೇಳಿರೋದು ಕಾನೂನಾತ್ಮಕವಾಗಿ, ಅದೇನು ತಪ್ಪೇನಿದೆ ಅದರಲ್ಲಿ ಹೇಳಿರೋದು? ದಂಗಲೇನು ಹಿಜಾಬ್ ದಂಗಲ್ ಅಂದ್ರೆ ಏನು? ಅಲ್ಲ, ಈ ಪದ ಯಾಕೆ ಕೇಳ್ತೀರಿ ನೀವು?
ಹಿಂದಿನ ಸರ್ಕಾರ ನಿಷೇಧ
ಅಲ್ಲ, ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಹಿಜಾಬ್ ದಂಗಲ್ ಅಂದ್ರೆ ಏನು?
ಅಲ್ಲ, ಹಿಂದೆ
ದಂಗಲ್ ಅಂತಾರ ಸರ್, ಅಂದ್ರೆ ಈಗ ಧರ್ಮ ದಂಗಲ್ ಚಾಲು ಆಗ್ತಾ ಇದೆ ಸರ್.
ಅಲ್ರಿ, ದಂಗಲ್ ಅಲ್ಲ, ಸಾರಿ, ಅಲ್ಲ ನಮ್ಮ ಅಲ್ರಿ, ಧರ್ಮ ದಂಗಲ್ ಏನಾಗಿದೆ ಅದರಲ್ಲಿ? ಅಲ್ಲ, ಸುಮ್ಮ ಸುಮ್ಮನೆ ಧರ್ಮ ದಂಗಲ ಅಲ್ರಿ, ಧರ್ಮ ದಂಗಲ್ ಏನಾಗಿದೆ ಹೇಳ್ರಿ ಅದರಲ್ಲಿ?
ಅಲ್ಲ, ಹಿಂದಿದ್ದಾಗ ಹಿಂದಿನಿಂದ ಕೂಡ,
ಅಲ್ಲ, my request you my friends is with utmost respect, due respect you all, ಪದಗಳು ಕೂಡ ನೀವು ಸುಮ್ಮನೆ ಹೆಂಗ್ ಬೇಕು ಧರ್ಮ ದಂಗಲ್ ಆಗ್ತಾದೆ ಅಂದ್ರೆ ಏನು?
ಅಂದ್ರೆ ಹಿಂದೆ ಕೂಡ ಅದು
ಅದೇ ಸರ್, ಸಿ ಎಂ ಅವರು
ಅಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲ ರೀ, ಸಿ ಎಂ ಅವ್ರು ಹೇಳಿರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಇದೆ ಇಲ್ಲೋ? ಮತ್ತು ಕಾನ್ಸ್ಟಿಟ್ಯೂಷನ್ ರೈಟ್ ಇದ್ಮೇಲೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದ್ರೆ ಮುಗೀತು. ನೀವು ಹೇಳ್ಬೇಕು ಹಂಗೆ. ಮತ್ತೆ ಯಾರಿಗೆ ಪ್ರಶ್ನೆ ಕೇಳಿದ್ರು ಕೂಡ ಅದನ್ನೇ ಕೇಳಬೇಕು. ಇದು ಬಿ ಜೆ ಪಿಯವ್ರು ಮಿಸ್ಯೂಸ್ ಮಾಡಕ್ಕೆ ಹೋಗ್ತಾರೆ, ನೀವು ಹೇಳ್ರಿ ಕಾನ್ಸ್ಟಿಟ್ಯೂಷನ್ ಪ್ರಾವಿಷನ್ ಇದೆ ಕೇಳ್ರಿ.
ಸರ್ ಈಗ
ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಅವಕಾಶ ಇದೆ ಇಲ್ಲೋ? ಮೊನ್ನೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಯವ್ರು ಏನು ತಪ್ಪೇನು ಮಾಡಿದಾರೆ ಅದರಲ್ಲಿ?
ಸರ್, ವಿರೋ ವಿರೋಧ ಪಕ್ಷದವರು
ಅಲ್ರಿ, ವಿರೋಧ ಮಾಡಲಿಕ್ಕೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಬಟ್ ಸಿ ಎಂ ಮಾಡಿರ್ತಕ್ಕಂಥದ್ದು. ನಾನೊಬ್ಬ ಹಿಂದೂ ಅಲ್ವಾ? ನಾನು ವಿರೋಧ ಮಾಡ್ತಾ ಇಲ್ಲಲ್ಲ. ನೀವು ಹಿಂದೂ ಅಲ್ವಾ? ನೀವು ವಿರೋಧ ಮಾಡ್ತಿದ್ದೀರಾ? What is your opinion on this? ಅಲ್ಲ, ನನ್ನ ಒಪಿನಿಯನ್ ಆಯ್ತು ರೀ.
ಅಲ್ಲ ಸರ್, ವಿರೋಧ ವಿರೋಧ
ಅಲ್ಲ, I have also got right to right to ask about your opinion also, right?
ಅಲ್ಲ ಸರ್, ವಿರೋಧ ಪಕ್ಷದವರು ಒಂದು ಏನಂತ ಹೇಳಿದ್ರೆ
ಅಲ್ರಿ, ಒಂದು ನಿಮಿಷ ರೀ, ಅಲ್ಲ ಒಂದು ನಿಮಿಷ ಪ್ಲೀಸ್. ವಿರೋಧ ಪಕ್ಷದವರು ವಿರೋಧ ಮಾಡ್ಲಿಕ್ಕೆ ಅಧಿಕಾರ ಇದೆ, ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. But everybody in this country I have got rules and regulations, constitution ಇದೆ ಇಲ್ಲೋ, ಅದ್ರ ಪ್ರಕಾರ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು.
ಅಲ್ಲ, ಒಂದೇ ಜಾತಿ ಒಂದೇ ಧರ್ಮಕ್ಕೆ ಏನಾದ್ರು ತುಷ್ಟೀಕರಣ ಮಾಡ್ತಾ ಇದೆ ಕಾಂಗ್ರೆಸ್
ಮುಸ್ಲಿಂ ತುಷ್ಟೀಕರಣ ಮಾಡ್ತಾರೆ ಅಂತ ಬಿಜೆಪಿ
ಅದು ನೀವು ಹೇಳ್ತಾರ, ನಿಮ್ಮ ದೃಷ್ಟಿಕೋನ ಅದ್ರ ರೀತಿ ಇದೆ.
ಇಲ್ಲ, ವಿರೋಧ ಪಕ್ಷದವ್ರು
ಅಲ್ಲ ಸರ್, ಬಿಜೆಪಿ ಈಗ ಆರೋಪ ಮಾಡ್ತಾರೆ
ಅಲ್ಲ, ವಿರೋಧ ಪಕ್ಷದ ದೃಷ್ಟಿಕೋನ ಅದಿರೋದಲ್ಲ. ಮತ್ತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೇನು? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೇನು? ನಾವು ಹಿಂದೂಗಳಿಗೆ, ಮುಸಲ್ಮಾನರಿಗೆ, ಸಿಖ್ಗಳಿಗೆ, ಇಸಾಯಿಗಳಿಗೆ, ಜೈನರಿಗೆ, ಬುದ್ಧರಿಗೆ ನಾವೆಲ್ಲರೂ ಒಂದೇ ಒಂದೇ ಸಮ ನೋಡ್ಕೊಳ್ತೀವಿ.
ಸರ್. ಈಗ ಹಿಂದೆ ಬಿಜೆಪಿ ಸರ್ಕಾರದಾಗ ಇದೇ ರೀತಿ ಸಾಕಷ್ಟು ಆದೇಶಗಳೆಲ್ಲ ನಿಯಮಗಳು ಮಾಡಿದ್ರು, ಅವೆಲ್ಲವನ್ನೂ ಪರಿಶೀಲನೆ ಮಾಡ್ತಾರೆ ಹೆಂಗ ಈಗಿನ ಸರ್ಕಾರ?
ಕಾನೂನಾತ್ಮಕ ಯಾವ್ದಾವ್ದು ಪರಿಶೀಲನೆ ಮಾಡಬೇಕು, ಸಂವಿಧಾನದಾಗ ಯಾರ್ಯಾರಿಗೆ ಅಧಿಕಾರ ಇದೆ, ಯಾವ ರೀತಿ ಇರಬೇಕಂತ ಏನು ಸಂವಿಧಾನ ಇದೆ, ಅದರ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಯವರು ಮಾಡ್ತಿದ್ದಾರೆ. ಅದು ಮುಖ್ಯಮಂತ್ರಿಯವ್ರ ತೀರ್ಮಾನ.
ಸರ್, ನಿಗಮ
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.